ದೊಡ್ಡ ಸಪ್ಪಲಮ್ಮ ಜಾತ್ರೆ ಅಂತ ನಡೀತಾ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವತ್ತು. ಗಾಡಿ ಎತ್ಕೊಂಡ್ಬಂದ್ಬಿಡ್ತಾರೆ ಇವರು, ಸುಮ್ಮನೆ ಗಾಡಿ ಓಡ್ಸೋಕೆ ಬರೋಲ್ಲ ಏನಿಲ್ಲ. ನಮ್ಮ ವರ್ತೂರ್ ಸಂತೋಷ್ ಎಲ್ಲ ಇದೆ, ಗೊತ್ತಿಲ್ಲಲ್ಲ. ನೋಡಿ, ಇದೆ ವರ್ತೂರ್ ಸಂತೋಷ್ ಅವ್ರದ್ದು ರಾಮ ಲಕ್ಷ್ಮಣ ಇದು ಹಸುಗಳು. ಸೊ ನೋಡಿ, ಮುಂದೆ ಏನು ಕಾಣ್ತಾ ಇದೆ ಅದೇ ಗೋಲ್ಡನ್ ಅಮ್ಮನ್ ಅಂತ resort, premium resort and spa ಎರಡೂ ಇದೆ. ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. So welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊತೀನಿ. ಸೊ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ಲೋಟ ಮೋಟೋಲಾಗು ಮೋಟೋಲಾಗ್ ಮಾಡಿ ಜಾಸ್ತಿ ದಿನ ಆಗ್ಬಿಟ್ಟಿತ್ತು. ಸೊ ಅದಕ್ಕೆ ಇವತ್ತು ಗಾಡಿ ಎತ್ತಿದ್ದೀನಿ. ಸೊ ಎಲ್ಲಿಗಪ್ಪ ಹೋಗ್ತಾ ಇದ್ದೀನಿ ಅಂದರೆ, ಇಲ್ಲಿ ನಮ್ಮ ಊರ ಪಕ್ಕ ಒಂದು ಜಾತ್ರೆ ನಡೀತಾ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ಡೇಟ್ ಬಂದು ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಟೈಮ್ ಬಂದು ಒಂದು ಒಂದೂವರೆ ಆಗಿದೆ. ಸೊ ಎಲ್ಲಿಗಪ್ಪ ಹೋಗ್ತಾ ಇದ್ದೀನಿ ಅಂದರೆ, ಇಲ್ಲಿ ಸಪ್ಲಮ್ ದೊಡ್ಡ ಸಪ್ಪಲಮ್ಮ ಜಾತ್ರೆ ಅಂತ ನಡೀತಾ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವತ್ತು. ಸೊ ಅಲ್ಲೇನಪ್ಪ ವಿಶೇಷ ಅಂದರೆ, ಇವತ್ತು ನಮ್ಮ ವರ್ತೂರು ಸಂತೋಷ್ ಇದ್ದಾರಲ್ಲ, ಅವ್ರದ್ದು ಒಂದು ಹದಿನೆಂಟರಿಂದ ಒಂದು ಇಪ್ಪತ್ತು ಜೊತೆ ದನಗಳು ಅಂದರೆ ಹಳ್ಳಿಕಾರು ಹೋರಿಗಳದ್ದು ಮೆರವಣಿಗೆ ನಡೀತಾ ಇದೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸೊ ನೋಡ್ಬೋದು, ಇದು ಬ್ಯಾಂಗ್ಳೂರು ತಿರುಪತಿ ಹೈವೇ, ತಾವರೆಕೆರೆ ಅನ್ನೋ ಊರಲ್ಲಿ ಇದ್ದೀನಿ ಸದ್ಯಕ್ಕೆ ಇವಾಗ. ಸೊ ಮುಂದೆ ಚಿಕ್ಕನಹಳ್ಳಿ ಗೇಟ್ ಅಂತ ಬರ್ತದೆ, ಅಲ್ಲಿ ಲೆಫ್ಟಿಗೆ ತೊಗೊಂಡ್ರೆ ಡೈರೆಕ್ಟ್ ತೊರ್ನಳ್ಳಿ ತಿನ್ನೆ ಅಂತ ಬರ್ತದೆ, ಅಲ್ಲೇ ಜಾತ್ರೆ ನಡೆಯೋದು. ಸೊ ಪ್ರತಿ ವರ್ಷ ಸಂಕ್ರಾಂತಿ ಟೈಮ್ಗೆ ಇಲ್ಲಿ ಜಾತ್ರೆ ನಡೀತದೆ. ಅಂದರೆ ದನಗಳ ಜಾತ್ರೆ ನಡೆಯೋದು ಎಸ್ಪೆಷಲಿ. ದನಗಳು ತೊಗೊಳ್ಳೋದು ಮಾರೋದು ಎಲ್ಲ ನಡೀತಾ ಇರ್ತದೆ ಅಲ್ಲಿ. ಸೊ ತುಂಬ ದನ ಜೊತೆಗಳು ಬಂದಿರ್ತದೆ, ರೈತರಿಗೋಸ್ಕರ ಜಾತ್ರೆ ನಡೆಯೋದು ಇದು. ಸೊ ಇವತ್ತು ಈ ಫಂಕ್ಷನ್ಗೆ ಯಾರ್ಯಾರು ಬರ್ತಾ ಇದ್ದಾರಪ್ಪ ಅಂದರೆ, ತಮ್ರತಾ ಗೌಡ ಮತ್ತು ಇನ್ನೊಬ್ಬರು ಪ್ರಿಯಾಂಕಾ ಶಿವಣ್ಣ ಅಂತ ವಿಲ್ಲನ್ ಕ್ಯಾರೆಕ್ಟರ್ ಮಾಡ್ತಾರೆ ಸೀರಿಯಲ್ಸಲ್ಲಿ, ಅವರು ಬರ್ತಾ ಇದ್ದಾರೆ. ಸೊ ಎರಡು ಗಂಟೆಗೆ ಅಂತ ಹೇಳೋರೆ ಟೈಮಿಂಗ್ಸು ಜಾತ್ರೆ ಮೆರವಣಿಗೆ. ಹತ್ತು ಹದಿನೈದು ನಿಮಿಷ ಆಚೆ ಈಚೆ ಆಗ್ಬೋದು ಸ್ಟಾರ್ಟ್ ಆಗೋದು ಅಂದ್ಕೊತೀನಿ. ಸೊ ಅದಕ್ಕೆ ನಾನು ಇವಾಗ ಸದ್ಯಕ್ಕೆ ಹೋಗ್ತಾ ಇದ್ದೀನಿ. ಸೊ ನೀವು ಬೆಂಗಳೂರು ಕಡೆಯಿಂದ ಬರ್ತಾ ಇದ್ದೀರಾ ಅಂದರೆ, ಹೊಸಕೋಟೆಯಿಂದ ಮುಂದೆ ಮುಗ್ಬಾಳ ಅಂತ ಒಂದು ಊರು ಸಿಗ್ತದೆ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಚಿಕ್ಕನಹಳ್ಳಿ ಗೇಟ್ ಅಂತ ಸಿಗ್ತದೆ. ಚಿಕ್ಕನಹಳ್ಳಿ ಗೇಟು ರೈಟ್ ತೊಗೊಂಡ್ರೆ ನಿಮಗೆ ತೊರ್ನಹಳ್ಳಿ ದಿನ್ನೆ, ಅಲ್ಲೇ ಸಪ್ಲಮ್ಮನ ದೇವಸ್ಥಾನ ಇದೆ, ಅಲ್ಲೇ ಜಾತ್ರೆ ನಡೆಯೋದು. ಸೊ ಪ್ರತಿ ವರ್ಷವೂ ನಡೀತದೆ, ಅದ್ಧೂರಿಯಾಗಿ ನಡೀತದೆ. ಸೊ ನಾನು ಯಾವತ್ತೂ ಹೋಗಲಿಲ್ಲ, ಇದೇ ಫಸ್ಟ್ ವರ್ಷ ಹೋಗ್ತಾ ಇರೋದು. ಸೊ ಹೇಗಿರ್ತದೆ ಅಂತ ಎಕ್ಸ್ಪೀರಿಯೆನ್ಸ್ ಮಾಡಬೇಕಂತಾನೆ ಹೋಗ್ತಾ ಇದ್ದೀನಿ ಇವಾಗ.
ಒಂದು ನಮ್ಮೂರಿಂದ ಒಂದು ಟ್ವೆಂಟಿ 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 ಕಿಲೋಮೀ ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು. ಸೊ ನೋಡಿ ಮುಂದೆ ಕಾಣಿಸ್ತಾ ಇದೆಯಲ್ಲ, ಅದೇ ಚಿಕ್ಕನಹಳ್ಳಿ ಗೇಟ್ ಅಂತ. ಸೊ ಇವಾಗ ನಾನು ಲೆಫ್ಟ್ ಎತ್ಕೊಬೇಕು, ನಾನು ಯಾಕಂದರೆ ಕೋಲಾರ ಕಡೆಯಿಂದ ಬರ್ತಾ ಇದ್ದೀನಿ, ಅದಕ್ಕೆ ಲೆಫ್ಟ್ ಎತ್ಕೊಬೇಕು ಇವಾಗ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೇ ಫಸ್ಟ್ ಮೋಟೋಲಾಗು ಗಾಡಿ ಎತ್ತಿರೋದು ಇವತ್ತೇ, ಕ್ಯಾಮ್ರಾ ಹಾಕ್ಕೊಂಡು, ಹೆಲ್ಮೆಟ್ ಕ್ಯಾಮ್ರಾ ಹಾಕ್ಕೊಂಡು. ಇದೇ ಚಿಕ್ಕನಹಳ್ಳಿ ಗೇಟು. ಸೊ ನಾನು ಕೋಲಾರ ಕಡೆಯಿಂದ ಬಂದಿರೋದ್ರಿಂದ ಲೆಫ್ಟ್ ಎತ್ಕೊತಾ ಇದ್ದೀನಿ. ಇಲ್ಲಿ ಹೋದರೆ ಸಪ್ಪಲಮ್ಮನ ಜಾತ್ರೆ. ಏನೋ ಟ್ರಾಫಿಕ್ ತುಂಬ ರಶ್ ಇರ್ತದೆ ಅಂದ್ಕೊತೀನಿ, ನೋಡೋಣ. ಪಾರ್ಕಿಂಗ್ ಸಿಗ್ತದೋ ಸಿಗಲ್ಲ ಅನ್ಕೊತೀನಿ. ಯಾರೋ ಎಲ್ ಬೋರ್ಡ್ ಹೋಗ್ತಾ ಇಲ್ಲ ಗುರು. ಸೊ ನೋಡಿ ಹಿಂದೆ ಟ್ಯಾಕ್ಟ್ರಿದಲ್ಲಿ ಹುಲ್ಲು ಹಾಕೊಂಬರ್ತಾ ಇದ್ರಲ್ಲ, ಅದು ಅಲ್ಲಿಗೆ ಸಪ್ಪಲಮ್ಮನ ಜಾತ್ರೆಗೆ ನಾನು ಅನ್ಕೊತೀನಿ. ಸೊ ಇವರೆಲ್ಲ ಜಾತ್ರೆಗೆ ಹೋಗ್ತಾ ಇರೋದು. ಪ್ರತಿ ವರ್ಷ ಗಣೆ ಗಣಪತಿ ಮಾಡೋದು ಇದೇ ಸರೌಂಡಿಂಗಲ್ಲೇ ಗಣಪತಿ ಮಾಡೋದು ಚಿಕ್ಕನಹಳ್ಳಿನಲ್ಲಿ. ಚೆನ್ನಾಗಿ ಮಾಡ್ತಾರೆ ಗಣಪತಿಗಳೆಲ್ಲ. ಹೋದ್ಸತಿ ನಮ್ಮ ದೀಟೋಟ್ರವರು ಆಮೇಲೆ ಮೋಹನ್ ಜಯಣ್ಣ ಅವರೆಲ್ಲ ಬಂದು ತಗೊಂಡೋಗಿದ್ದೀರಿ ಇಲ್ಲೇ. ಸೊ ಚಿಕ್ಕನಹಳ್ಳಿ ಗೇಟಿಂದ ನಿಮಗೆ ಒಂದು ಎರಡು ಕಿಲೋಮೀಟ್ರ್ ಆಗ್ಬೋದು ತೊರ್ನಹಳ್ಳಿ ದಿನ್ನೆಗೆ. ಸೊ ನೋಡೋಣ ಸೀನ್ ಏನು ಏನಾಗಿರುತ್ತೆ, ಏನೋ ಪಾರ್ಕಿಂಗ್ ಸಿಗ್ತದೋ ಸಿಗಲ್ಲ, ಯಾವ ಥರ ಜನ ಸೇರೋರೆ ನೋಡೋಣ. ಓಕೆ, ನಿಮ್ಗೆ ಅಲ್ಲಿ ಜಾತ್ರೆ ಹತ್ರನೇ ಸಿಗ್ತೀನಿ ಡೈರೆಕ್ಟಾಗಿ. ಸೊ ಇಲ್ಲೇ ಬಂದ್ವಿ ಸಪ್ಪಲಮ್ಮನ ಜಾತ್ರೆಗೆ. ಸೊ ಇಲ್ಲಿಂದಲೇ ಸ್ಟಾರ್ಟು ಟ್ರಾಫಿಕ್ಕು. ಸೊ ನೋಡಿ ಎಲ್ಲ ಇಲ್ಲೇ ಹಾಕೋರೆ ಕಾರ್ಸ್ ಎಲ್ಲ, ಫುಲ್ ಟ್ರಾಫಿಕ್ಕು. ನೋಡೋಣ ಬೈಕ್ ಜಾಗ ಎಲ್ಲೈತೆ ಅಂತ, ಎಲ್ಲ ಕಡೆ ಹಾಕ್ಕೊಂಡು ನಿಂತವ್ರೆ. ಸೊ ಎಲ್ಲಾದರೂ ಒಂದು ಕಡೆ ಸೇಫ್ಟಿ ಜಾಗದಲ್ಲಿ ಹಾಕ್ಬೇಕು ಗುರು.
ಏನಮ್ಮ ಅಲ್ಲೆಲ್ಲ ಹಾಕ್ಬಿಟ್ಟು ಮಾಡ್ಕೊತಾರೆ ಟ್ರಾಫಿಕ್.
ಗಾಡಿ ಎತ್ಕೊಂಡ್ಬಂದ್ಬಿಡ್ತಾರೆ ಇವರು, ಸುಮ್ಮನೆ ಗಾಡಿ ಓಡ್ಸೋಕೆ ಬರೋಲ್ಲ ಏನಿಲ್ಲ. ಕಾಣಿಸೈತಾ ಹಸುಗಳು ನೋಡಿ ಅಲ್ಲೆಲ್ಲ ಇದೆ.
ಓಕೆ, ಜಾಸ್ತಿ ಜನ ಎಲ್ಲ ಬಂದವ್ರೆ, ನೋಡೋಣ ಏನು ಮಾಡ್ತಾರಂತ. ನೋಡಿ, ಇಲ್ಲಿ ಯಾರೋ ಒಂದು ಜೊತೆ ಕಟ್ಟವ್ರೆ. ಓ, ಎಲ್ಲಾದರೂ ಹಾಕಬೇಕು ಗುರು ಬೈಕು. ಸೂಪರ್. ನಮ್ಮ ವರ್ತೂರ್ ಸಂತೋಷ ಎಲ್ಲ ಇದೆ, ಗೊತ್ತಿಲ್ಲಲ್ಲ. ಓಕೆ, ನೋಡಿ ರೈಟ್ ಸೈಡಲ್ಲಿ ನೋಡಿ, ಎಲ್ಲರೂ ಅವ್ರವ್ರ ಎತ್ತುಗಳಿಗೆ ಪೆಂಡಲ್ಗಳು ಹಾಕ್ಕೊಂಡವ್ರೆ. ಪೆಂಡಲ್ಗಳು ಹಾಕ್ಕೊಂಡು ಅವರು ಅವ್ರವ್ರ ಎತ್ತುಗಳು ಅಲ್ಲಲ್ಲಿ ಕಟ್ಕೊ ಕಟ್ಟಾಕೊಂಡಿರ್ತಾರೆ. ಹ್ಞೂ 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 ಮುಂದೆ ಗುರು ಬೈಕ್ ಹಾಕೋದು ಸೂಪರ್ ಗುರು. ಇಲ್ಲೇ ಎಲ್ಲಾದರೂ ನಿಲ್ಲಿಸೋದು ಉತ್ತಮ ಅನ್ಕೊತೀನಿ. ಸೊ ಓಕೆ, ನೋಡಿ ಇದೇ ವರ್ತೂರ್ ಸಂತೋಷ್ ಅವ್ರದ್ದು ಎಲ್ಲ ಇಲ್ಲೇ ಕಟ್ಟಾಕಿರೋದು. ಇದೇ ಇದೇ ಎತ್ತುಗಳನ್ನೇ ಮೆರವಣಿಗೆ ಮಾಡೋದು ಇವಾಗ. ಸೊ ಎಷ್ಟು ಜೊತೆ ಇದೆ ಅಂತ ಗೊತ್ತಿಲ್ಲ. ಸೊ ಜಾಗ ಬಿಡಿ. ಸೊ ಇದೆ ರಾಮ ಇದು. ಸೊ ಓಕೆ, ನೋಡಿ ಇದೇ ವರ್ತೂರ್ ಸಂತೋಷ್ ಅವ್ರದ್ದು ರಾಮ ಲಕ್ಷ್ಮಣ ಇದು ಹಸುಗಳು. ಆಯ್ತು ಸುಮ್ಮನೆ ಆಯ್ತು ಸುಮ್ಮನೆ. ಓಕೆ, ನೋಡಿ ಇಲ್ಲೇ ವರ್ತೂರ್ ಸಂತೋಷ್ ಇದ್ದಾರೆ, ಇಲ್ಲೇ ಇರೋದು ಅವರು. ನೋಡಿ ಅವ್ರು ಇರೋ ಜಾಗ. ಸೊ ನೋಡಿ ಇದೆಲ್ಲ ಅವ್ರ ಎತ್ತುಗಳು. ಸೊ ಇದೇ ಮೆರವಣಿಗೆ ಹೋಗೋದು. ಎಷ್ಟೊತ್ತು ಮಾಡ್ತಾರೆ ಗೊತ್ತಿಲ್ಲ, ನಾನು ಎರಡು ಗಂಟೆಗೆ ಅಂತ ಬಂದೆ. ಸೊ ಇಲ್ಲೇ ಎಂಟ್ರಾಗಿದ್ದೀನಿ. ಸೊ ಮುಂದೆ ಇಲ್ಲೇ ನಮ್ಮ ವರ್ತೂರವ್ರು ಇದ್ದಾರೆ. ಸೊ ಇಂಟರ್ವ್ಯೂ ಏನೋ ನಡೀತಾ ಇದೆ. ಸೊ ಮುಂದೆ ಹೋಗೋಣ ಬನ್ನಿ. ವ್ಯಾಪಾರ ಮಾಡ್ತಾರದಾ? ಓಕೆ, ನಮ್ಮ ವರ್ತೂರವ್ರು ಇಲ್ಲೇ ಇದ್ದಾರೆ. ಅಣ್ಣ, ಇಲ್ಲಿ ಮೇಲೆ ಒಂದು ಬಟನ್ ಐತೆ, ಪ್ರೆಸ್ ಮಾಡೋದು. ಇಲ್ಲ ಮೇಲೆ ಮೇಲೆ ಕೈ ಕೈ ಎತ್ತಲ್ಲ ಎತ್ತಲ್ಲ.
ಎಲ್ಲ ಜಾಗ ಬಿಡ,
ಕಳ್ಸೋರ್ ನಂಗೆ.
ಏನೋ ಇಲ್ಲೇನೋ ಹಾಕವ್ರೆ.
ತರಕಾರಿ ಎಲ್ಲ ಅಣ್ಣ.
ಸೊ ಇಲ್ಲೇನೋ ವ್ಯಾಪಾರ ನಡೀತಾ ಇದೆ ನೋಡಿ. ನೋಡಿ ಇಲ್ಲೇ ಇದ್ದಾರೆ ವರ್ತೂರು. ಸೊ ನೋಡಿ ಅಜ್ಜಿದು ಏನು ಕ್ರೇಜ್ ಇದೆ, ಅವಾಗಿಂದ ಫೋಟೋ ತೆಗೆಸ್ಕೊಂಡಾಕ ಪಾಪ ಲೈನ್ ಆಗಿ ಬಂದವರು. ಅಣ್ಣ ಮ್ಯಾಕ್ ಎದ್ಬಿಟ್ರೆ ನೀ ಹೆಂಗಣ್ಣ, ಹೋಗ್ಲಿ ಹೆಲ್ಮೆಟ್ ಹಾಕೊಂಬಿಡು. ಓ ಓ ಏನು ಅಜ್ಜಿ ಬರೋ ಕ್ರೇಜ್ ಐತೆ ಗುರು. ನಿಂತ್ಕೊಳಕತ್ತ ಇಲ್ಲ ಅಣ್ಣ, ಇರೋಣ ಒಂದ್ ಕಾಲ ನಿಂತ್ಕೊಂಡಿದೀವಿ ಹೇಳು. ಓ ಆಂಟಿ ನೋಡಿ ಏನು ಕ್ರೇಜ್ ಇದೆ ಫೋಟೋ ತೆಗೆಸ್ಕೊಳಕ.
ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಮ್ಮ
ಏ ಕಾಲು ಐತೆ, ಕಾಲು ಕಾಲು.
ನಮ್ಮ ಅಮ್ಮ ಹತ್ರ ಬೆಂಗಳೂರು ಕಾಂಟ್ಯಾಕ್ಟ್ ಮಾಡ್ಕೊತಾ ಇರ್ರಿ. ನಾನು ಫೋನ್ ಹಾಕ್ಬೇಕು.
ಸ್ಮೈಲ್ ಮಾಡಮ್ಮ, ಎರಡ್ ಕಾಲ ಹಾಕ, ಇನ್ ಸ್ವಲ್ಪ ಅಲ್ಲ ಕಡೆ ಹಾಕ. ಹೆಲ್ಮೆಟ್.